ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾವು ಶ್ರೀರಂಗದ ಸಪ್ತಪ್ರಾಕಾರೋತ್ಸವ ಪ್ರದಕ್ಷಿಣೆ ನಮಸ್ಕಾರವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಆದಿರಂಗ, ಮಧ್ಯರಂಗ, ಅಂತ್ಯರಂಗದ ಸ್ವಲ್ಪ ವಿವರಣೆಯನ್ನು ತಿಳ್ಕೊಳ್ಳೋಣ. ಆದಿರಂಗ ಶ್ರೀರಂಗಪಟ್ಟಣ, ಮಧ್ಯರಂಗ ಶಿವನ ಸಮುದ್ರ, ಶ್ರೀರಂಗ ತಮಿಳುನಾಡಿನ ತಿರುಚನಾಪಳ್ಳಿ. ತಮಿಳುನಾಡಿನ ಜನತೆಗೆ ಶ್ರೀರಂಗ ಭೂವೈಕುಂಠ ಅಂದರೆ ಸ್ವಯಂವ್ಯಕ್ತನಾದಂತಹ ಮೂರ್ತಿ, ಭೂವೈಕುಂಠ, ವೈಕುಂಠ ಮೂರ್ತಿಯಾದಂಥವನು ಅಲ್ಲಿ ಕಾವೇರಿಯ ಹೃದಯ ಮಧ್ಯದಲ್ಲಿ ದ್ವೀಪದಂತೆ ಕಂಗೊಳಿಸ್ತಿದ್ದಾನೆ. ಹಾಗಾಗಿ ನಮ್ಮ ಕರ್ನಾಟಕದ ಜನತೆಗೂ ಶ್ರೀರಂಗನ ದರ್ಶನವಾಗಬೇಕು ಅಂತ ಹೇಳಿ ಗೌತಮರು ಅದನ್ನು ಪ್ರತ್ಯಕ್ಷೀಕರಿಸಿಕೊಂಡು ಶ್ರೀರಂಗಪಟ್ಟಣದಲ್ಲಿ ಸ್ಥಾಪನೆ ಮಾಡಿದರು. ಇದು ಆದಿರಂಗ ಅಂತ. ಇಂದ್ರದೇವರು ಶಿವನ ಸಮುದ್ರದ ಮಧ್ಯದಲ್ಲಿ ಮಧ್ಯರಂಗವನ್ನು ಪ್ರತ್ಯಕ್ಷೀಕರಿಸಿಕೊಂಡು ಅಲ್ಲಿ ಶ್ರೀರಂಗನನ್ನು ಪ್ರತಿಷ್ಠಾಪನೆ ಮಾಡಿದರು. ಹಾಗಾಗಿ ಈ ಮೂರು ಕೂಡ ದ್ವೀಪದಂತೆ, ಕಾವೇರಿ ನದಿಯ ದ್ವೀಪದಂತೆ ಕಂಗೊಳಿಸ್ತಾ ಇದೆ. ಮತ್ತು ಕಾವೇರಿಯ ಹೃದಯದಲ್ಲಿದ್ದಂತೆ ಕೂಡ ಭಾಸವಾಗತ್ತೆ ನಮಗೆ. ಈ ಮೂರು ರಂಗಗಳನ್ನು ಸಂದರ್ಶನ ಮಾಡ್ತಕ್ಕಂಥವರು ಇಡೀ ಬ್ರಹ್ಮಾಂಡವನ್ನೇ ಸಂದರ್ಶಿಸಿದ ಪುಣ್ಯಕ್ಕೆ ಭಾಗಿಯಾಗ್ತಾರೆ. ಶ್ರೀರಂಗದಲ್ಲಿರ್ತಕ್ಕಂಥ ಶ್ರೀರಂಗ ಸ್ವಯಂ ವ್ಯಕ್ತ ಅದು. ಯಾವುದಾದರೂ ಮಾಸದಲ್ಲಿ ಒಂದೇ ದಿನದಲ್ಲಿ ಆದಿರಂಗದ ಕಾವೇರಿಯಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಆದ್ಯ ಪೂರ್ವೋಚ್ಚರಿತ ಏವಂ ಗುಣ ವಿಶಿಷ್ಟಾಯಾಮ್ ಶುಭತಿಥೌ ಸಂವತ್ಸರಾಯನ ಮಾಸ ತಿಥಿ ವಾಸರೆಲ್ಲ ಹೇಳಿ ಸಮಸ್ತ ಪಾಪ ಪರಿಹಾರ ಪೂರ್ವಕ ಬ್ರಹ್ಮಾಂಡ ದರ್ಶನ ಫಲಪ್ರಾಪ್ಯರ್ಥಂ ಆದಿ ಮಧ್ಯ ಅಂತ್ಯರಂಗ ದರ್ಶನಾಖ್ಯಂ ಕರ್ಮ ಕರಿಷ್ಯಮಾಣಃ. ಆದೌ ಆದಿರಂಗ ಕ್ಷೇತ್ರೇ ಆದಿರಂಗ ದರ್ಶನಂ, ಮಧ್ಯೆ ಮಧ್ಯರಂಗ ದರ್ಶನಂ, ಅಂತ್ಯರಂಗೆ ಭಾಸ್ಕರ ಕ್ಷೇತ್ರೇ ಶ್ರೀರಂಗನಾಥ ದರ್ಶನಾಖ್ಯ ಶ್ರೀರಂಗ ದರ್ಶನಾಖ್ಯ ಕರ್ಮ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಶ್ರೀರಂಗ ಆದಿರಂಗನ ದರ್ಶನವನ್ನು ಮಾಡಬೇಕು. ಆನಂತರ ಮಧ್ಯರಂಗನ ದರ್ಶನವನ್ನು ಮಾಡಿ ನಂತರದಲ್ಲಿ ಅಂತ್ಯರಂಗ ಶ್ರೀರಂಗಕ್ಕೆ ಬಂದು ಶ್ರೀರಂಗನ ದರ್ಶನವನ್ನು ಮಾಡಬೇಕು. ಇದಕ್ಕೆ ಬ್ರಹ್ಮಾಂಡ ದರ್ಶನ ಅಂತ ಹೇಳಿ ಕರೀತಾರೆ. ಈ ಬ್ರಹ್ಮಾಂಡ ದರ್ಶನ ಉಪವಾಸದಿಂದ ಮಾಡಿದ್ರೆ ತುಂಬ ಫಲ. ಸೂರ್ಯೋದಯದಿಂದ ಸೂರ್ಯಾಸ್ತದಲ್ಲಿ ಶ್ರೀರಂಗ ದರ್ಶನ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಯಾರಿಗೆ ಯಾವಾಗ ಸಾಧ್ಯ ಆಗುತ್ತೋ ಆಗ ಅದನ್ನು ನೆರವೇರಿಸಬಹುದು. ಇನ್ನು ಈಗ ನಾವು ಶ್ರೀರಂಗದಲ್ಲಿ ಸಪ್ತಪ್ರಾಕಾರ ಪ್ರದಕ್ಷಿಣೆ ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಶ್ರೀರಂಗದಲ್ಲಿ ವೈಕುಂಠದಲ್ಲಿ ಹೇಗೆ ಇದೆಯೋ ಹಾಗೆ 7 ಪ್ರಾಕಾರಗಳು ಇದೆ. 7ನೇ ಪ್ರಾಕಾರದಲ್ಲಿ ಶ್ರೀರಂಗನಾಥ ಇದ್ದಾನೆ. ತನ್ನ ಬಲಗೈಯಲ್ಲಿ ಕಿರೀಟವನ್ನು ಮತ್ತು ತನ್ನ ದೃಷ್ಟಿಯಿಂದ ಸಮಸ್ತ ಜಗತ್ತನ್ನು ನೋಡ್ತಾ ತಮ್ಮ ಸಮಸ್ತ ಜಗತ್ತಿಗೂ ನಾನೇ ಸ್ವಾಮಿ ಅಂತ ತೋರಿಸ್ತಾ ಎಡಗೈಯಿಂದ ಎಲ್ಲ ಜೀವಿಗಳಿಗೂ ನನ್ನನ್ನು ಆಶ್ರಯ ಮಾಡಿರಿ, ನಾನು ನಿಮಗೆ ಮೋಕ್ಷವನ್ನು ಕೊಡ್ತಾ ಇದ್ದೇನೆ ಅಂತ ಹೇಳಿ ಸೂಚನೆ ಮಾಡ್ತಿದ್ದಾನೆ. ಇನ್ನು ಉತ್ಸವ ಮೂರ್ತಿ ಚತುರ್ಭುಜನಾಗಿದ್ದು ಚಕ್ರ, ಶಂಖ, ಅಭಯ, ಗದೆಯನ್ನು ಧರಿಸಿದ್ದಾನೆ. ಇನ್ನು ಶ್ರೀರಂಗ ವಿಮಾನದ ಮೇಲೆ ಅಂದರೆ ರಂಗ ಗೋಪುರ ಏನಿದೆ ಶ್ರೀರಂಗ ದೇವಸ್ಥಾನದಲ್ಲಿ, ಅಲ್ಲಿ ಪರವಾಸುದೇವ ಇದ್ದಾನೆ. ಇವನು ಇಲ್ಲಿ ಚಂದ್ರ ಪುಷ್ಕರಣಿ ಏನಿದೆ, ಆ ಚಂದ್ರ ಪುಷ್ಕರಣಿಯ ದಡದಲ್ಲಿ ವಿಭೀಷಣ ಅಹ್ನಿಕವನ್ನು ಮಾಡುವಾಗ ಆ ರಾಮದೇವರಿಂದ ತಂದಂತಹ ಈ ವಿಮಾನ ಗೋಪುರ ಶ್ರೀರಂಗನ ಪ್ರತಿಮೆಯನ್ನು ಅಲ್ಲಿ ಇಡ್ತಾನೆ. ಅಲ್ಲಿ ಭೂಸ್ಪರ್ಶ ಆಗಿ ಮತ್ತದು ಬರೋದಿಲ್ಲ. ಆಗ ಶ್ರೀರಂಗ ಹೇಳ್ತಾನೆ, ನಾನು ನಿನ್ನ ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ನಾನು ಮುಖವನ್ನು ಮಾಡಿ ಮಲ್ಕೊಳ್ತೇನೆ, ನಾನು ಸದಾ ನಿನ್ನನ್ನೇ ನೋಡ್ತಿರ್ತೀನಿ, ನೀನು ಯಾವಾಗ ಬೇಕಾದರೂ ಬಂದು ನನ್ನನ್ನು ಪೂಜೆ ಮಾಡಬಹುದು ಅಂತ ಹೇಳಿ ಆದೇಶ ಮಾಡ್ತಾನೆ. ಆಗಿನಿಂದ ಅಲ್ಲಿ ಧರ್ಮವರ್ಮ ಅಂತ ಹೇಳಿ ಚೋಳರಾಜ ಇರ್ತಾನೆ. ಆ ಚೋಳರಾಜನಿಗೆ ಈ ಭಗವಂತನ ಒಂದು ಸಾನ್ನಿಧ್ಯ ಬೇಕಾಗಿರುತ್ತೆ, ತಪಸ್ಸನ್ನು ಮಾಡಿರ್ತಾನೆ. ಹಾಗಾಗಿ ಅವನಿಗೋಸ್ಕರ ಅವನ ಭಗವಂತನ ಕಾರುಣ್ಯ ಧರ್ಮವರ್ಮನಿಗೆ ಪೂಜೆಗೆ ಮಾಡಲಿಕ್ಕೆ ಬೇಕು ಅಂತ ಹೇಳಿ ಆ ಪವಿತ್ರವಾದಂತಹ ಕಾವೇರಿ ನದಿಯ ದಡದಲ್ಲಿ, ಅಂದರೆ ದ್ವೀಪದಲ್ಲಿ ನೆಲೆಸ್ತಾನೆ ಶ್ರೀರಂಗನಾಥ. ಇದು ಸಾಕ್ಷಾತ್ ವೈಕುಂಠ ಆಗಿರೋದ್ರಿಂದ, ಸಪ್ತ ಪ್ರಾಕಾರಗಳು ಇರೋದ್ರಿಂದ ಸಾಕ್ಷಾತ್ ಗರುಡದೇವರೇ ಕೇಳ್ತಾರೆ ಬ್ರಹ್ಮದೇವರಿಗೆ, ಇಲ್ಲಿ ಸಪ್ತ ಪ್ರಾಕಾರದ ಪ್ರದಕ್ಷಿಣೆಯ ಕ್ರಮವನ್ನು ನಮಗೆ ತಿಳಿಸಿ ಅಂತ ಹೇಳಿ ಕೇಳ್ತಾರೆ. ಆಗ ಬ್ರಹ್ಮದೇವರು ಈ ಪ್ರಕಾರದ ಪ್ರದಕ್ಷಿಣೆ ನಮಸ್ಕಾರವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸಿ ಕೊಡ್ತಾರೆ. ಮೊದಲು ಇದರ ಚಿತ್ರಣ. ಕಾವೇರಿಯ ಮಧ್ಯಭಾಗದಲ್ಲಿ, ಸುತ್ತಲೂ ಕಾವೇರಿ ನದಿ ಇದೆ, ಮಧ್ಯಭಾಗದಲ್ಲಿ ಚಂದ್ರ ಪುಷ್ಕರಣಿ ತಟ ಅಂತ ಹೇಳಿ ಇದೆ. ನಾಲ್ಕು ದಿಕ್ಕುಗಳಲ್ಲೂ ನಾಲ್ಕು ದ್ವಾರಗಳ ಇರ್ತಕ್ಕಂಥ ದೇವಾಲಯ ಇದು. ದಕ್ಷಿಣದಲ್ಲಿ ಮುಖ್ಯ ಗೋಪುರ ಮತ್ತು ದ್ವಾರ ಇದೆ. ಯಾರು ಮೋಕ್ಷವನ್ನು ಅಪೇಕ್ಷೆ ಪಡ್ತಾರೋ ಅವರು ಇಲ್ಲಿ ಸಪ್ತ ಪ್ರಾಕಾರ ಪ್ರದಕ್ಷಿಣೆಯನ್ನು ಮಾಡಬಹುದು. ಯಾರು ಸಪ್ತ ಪ್ರಾಕಾರ ಪ್ರದಕ್ಷಿಣೆ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಳ್ತಾರೋ ಅವರು ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾರಾಯಣನ ಸ್ಮರಣೆ ಪೂರ್ವಕ ಕಾವೇರಿಯಲ್ಲಿ ಸ್ನಾನವನ್ನು ಮಾಡಿ, ಸಂಕಲ್ಪಪೂರ್ವಕ ಸ್ನಾನವನ್ನು ಮಾಡಿ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಮುಗಿಸ್ಕೊಂಡು ಮಡಿಯಲ್ಲಿಯೇ ದೇವಾಲಯದ ಮುಖ್ಯ ದ್ವಾರದ ಮುಂದೆ ಬರಬೇಕು. ಅಲ್ಲಿ ಆಚಮನ ಮಾಡಿ ಪ್ರಾಣಾಯಾಮ ಸಂಕಲ್ಪವನ್ನು ಮಾಡಿ ಶುಭತಿಥೌ ಇದನ್ನೆಲ್ಲ ಹೇಳಿಕೊಂಡು ಶ್ರೀ ರಂಗನಾಥ ಸನ್ನಿಧೌ ಶ್ರೀ ಭಾಸ್ಕರ ಕ್ಷೇತ್ರೆ ಸಮಸ್ತ ದೇವತಾ ಸನ್ನಿಧಾತ್ಮಕೆ ಮಮ ಜನ್ಮ ಜನ್ಮಾಂತರೀಯ ದೋಷ ನಿವೃತ್ತಿ ದ್ವಾರ ಶ್ರೀ ರಂಗನಾಥ ಪ್ರಸಾದ ಸಿದ್ಧ್ಯರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧಿ ದ್ವಾರ ಅಂತೆ ಸಂಸಾರ ನಿವೃತ್ತಿ ಸಮಸ್ತ ಪಾಪ ನಿವೃತ್ತಿಯರ್ಥಂ ಸಪ್ತ ಪ್ರಾಕಾರ ಪ್ರದಕ್ಷಿಣಾಖ್ಯಂ ಕರ್ಮ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಮೊದಲು ಶ್ರೀರಂಗ ಕ್ಷೇತ್ರ ಪಾಲಕನಾದಂತಹ ವಿಶ್ವಕ್ಸೇನನ ಅನುಮತಿಯನ್ನು ಸ್ವೀಕಾರ ಮಾಡಬೇಕು. ವಿಶ್ವಕ್ಸೇನ ಮಹಾಬಾಹೋ ಅನುಜ್ಞಾಂ ದಾತುಮರ್ಹಸಿ ಪ್ರದಕ್ಷಿಣಾರ್ಥಾಂ ದೇವಸ್ಯ ತ್ವಾಂ ನಮಾಮಿ ಪುನಃ ಪುನಃ. ಹೀಗೆ ವಿಶ್ವಕ್ಸೇನನ ಅನುಮತಿಯನ್ನು ಪಡೆದು ಅವನಿಗೆ ನಮಸ್ಕಾರವನ್ನು ಮಾಡಿ ದಕ್ಷಿಣ ದಿಕ್ಕಿನಲ್ಲಿ ಬಲಗಡೆಯಲ್ಲಿ 25 ನಮಸ್ಕಾರಗಳನ್ನು ಹಾಕಬೇಕು. ಈ ನಮಸ್ಕಾರ 25 ನಮಸ್ಕಾರವನ್ನು ಹಾಕುವಾಗ ದಿಕ್ಪಾಲಕಾಯ ನಮಃ, ಕಾಲಾಯ ನಮಃ, ಜಯಾಯ ನಮಃ, ವಿಜಯಾಯ ನಮಃ, ವಾಸುದೇವಾಯ ನಮಃ, ಶ್ರೀಯೈ ನಮಃ, ಭೂಮೈ ನಮಃ, ಚತುರ್ವ್ಯೂಹಾಯ ನಮಃ, ಶಕ್ತೈ ನಮಃ, ಪ್ರತಿಷ್ಠಾಯೈ ನಮಃ, ಸಂವಿದೇ ನಮಃ, ಸ್ಫೂರ್ತೈ ನಮಃ, ಪ್ರವೃತ್ತೈ ನಮಃ, ಕಲಾಯೈ ನಮಃ, ವಿದ್ಯಾಯೈ ನಮಃ, ಮತ್ಸ್ಯೈ ನಮಃ, ನಿಯತ್ಯೈ ನಮಃ, ಮಾಯೈ ನಮಃ, ಕಾಲಾಯ ನಮಃ, ಪುರುಷಾಯ ನಮಃ, ಆತ್ಮನೇ ನಮಃ, ಅಂತರಾತ್ಮನೇ ನಮಃ, ಜ್ಞಾನಾತ್ಮನೇ ನಮಃ, ಪರಮಾತ್ಮನೇ ನಮಃ, ಸರ್ಪೇಭ್ಯೋ ನಮಃ. ಹೀಗೆ 25 ನಮಸ್ಕಾರಗಳನ್ನು ಮಾಡಬೇಕು. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ರಂಗೇಶಾಯ ದಿಕ್ಪಾಲಕಾಯ ಚ ಕಾಲಾಯ ಜಯಾಯ ವಿಜಯಾಯ ಚ ವಾಸುದೇವಾಯ ಶ್ರೀ ಭೂಭ್ಯಾಂ ಸಹಿತಾಯ ಚತುರ್ವ್ಯೂಹಾಯ ಶಾಂಘ್ರಣೆ ಶಕ್ತ್ಯಾದಿ ದ್ವಾದಶೇಭ್ಯಶ್ಚ ಆತ್ಮಾದಿ ಬ್ರಹ್ಮರೂಪಿಣೆ ನಮಸ್ಕೃತ್ಯ ಚ ಸರ್ಪೇಭ್ಯೋ ನೈಋತ್ಯಂ ದಿಶ ಮಾವ್ರಜೆ. ಈಗ ನೈಋತ್ಯ ದಿಕ್ಕಿನಲ್ಲಿ ನಿವೃತ್ತೇ ನಮಃ, ಕುಮುದಾಯ ನಮಃ, ಕುಮುದಾಕ್ಷಾಯ ನಮಃ, ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ರಂಗೇಶಾಯ ನಮಃ 4 ನಮಸ್ಕಾರವನ್ನು ಮಾಡಬೇಕು. ಈಗ ಪಶ್ಚಿಮ ದಿಕ್ಕು ಪ್ರತೀಚಿ ದಿಕ್ಪತಯೇ ವರುಣಾಯ ನಮಃ, ಬ್ರಹ್ಮಣೇ ನಮಃ, ಪುಷ್ಕರಾಯ ನಮಃ, ಕಾಲಾಯ ನಮಃ, ಪುಷ್ಕರಾಕ್ಷಾಯ ನಮಃ, ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರಂಗೇಶಾಯ ನಮಃ. 6 ನಮಸ್ಕಾರವನ್ನು ಹಾಕಬೇಕು. ಈಗ ವಾಯುವ್ಯ ದಿಕ್ಕು. ವಾಯುವ್ಯ ಕೋಣಾಧಿಪತಯೇ ನಮಃ, ಶ್ರೀ ಪ್ರವಹ ವಾಯುವೇ ನಮಃ, ಗರುಡಾಯ ನಮಃ, ದುರ್ಗಾಯೈ ನಮಃ, ಸರಸ್ವತೈ ನಮಃ, ಶ್ರೀಯೈ ನಮಃ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರಂಗೇಶಾಯ ನಮಃ. 7 ನಮಸ್ಕಾರವನ್ನು ಹಾಕಬೇಕು. ಈಗ ಉತ್ತರ ದಿಕ್ಕು. ಉತ್ತರ ದಿಕ್ಕಿಗೆ 5 ನಮಸ್ಕಾರವನ್ನು ಹಾಕಬೇಕು. ಉತ್ತರ ದಿಕ್ಪಾಲಕಾಯ ಕುಬೇರಾಯ ನಮಃ, ಗಣಾಧಿಪತಯೇ ನಮಃ, ವಾಸುದೇವಾಯ ನಮಃ, ಶ್ರೀನಿವಾಸಾಯ ನಮಃ, ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರಂಗೇಶಾಯ ನಮಃ. ಈಗ ಈಶಾನ್ಯ ದಿಕ್ಕು. ಈಶಾನ್ಯ ದಿಕ್ಕಿಗೆ 6 ನಮಸ್ಕಾರವನ್ನು ಹಾಕಬೇಕು. ಈಶಾನಾಧಿಪತಯೇ ನಮಃ, ಈಶಾನಾಯ ನಮಃ, ಇಂದ್ರಾಯ ನಮಃ, ಚಂದ್ರಮಸೇ ನಮಃ, ಬಲಾಯ ನಮಃ, ಪ್ರಬಲಾಯ ನಮಃ, ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರಂಗೇಶಾಯ ನಮಃ. ಈಗ ಪೂರ್ವ ದಿಕ್ಕು. ಪೂರ್ವ ದಿಕ್ಕಿಗೆ 6 ನಮಸ್ಕಾರ. ಪೂರ್ವಗಧಿಪತಯೇ ಸುರೇಂದ್ರಾಯ ನಮಃ, ನಂದಾಯ ನಮಃ, ಸುನಂದಾಯ ನಮಃ, ಅಯಶ್ರೀಷ್ಣೇ ನಮಃ, ನೃಸಿಂಹಾಯ ನಮಃ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರಂಗೇಶಾಯ ನಮಃ. ಈಗ ಆಗ್ನೇಯ ದಿಕ್ಕು. ಆಗ್ನೇಯ ದಿಕ್ಕಿಗೆ 6 ನಮಸ್ಕಾರ. ಆಗ್ನೇಯ ದಿಗಧಿಪತಯೇ ಅಗ್ನಯೇ ನಮಃ, ಗರುಡಾಯ ನಮಃ, ಈಶಾನಾಯ ನಮಃ, ಅಶ್ವಿಭ್ಯಾಂ ನಮಃ, ಪದ್ಮನಾಭಾಯ ನಮಃ, ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರಂಗೇಶಾಯ ನಮಃ. ಈಗ ದಕ್ಷಿಣ ದಿಕ್ಕು. ಇಲ್ಲಿ ಕೂಡ 6 ನಮಸ್ಕಾರ. ದಕ್ಷಿಣ ದಿಕ್ಪತಯೇ ಯಮಾಯ ನಮಃ, ಕೀರ್ತೈ ನಮಃ, ಸ್ಫೂರ್ತೈ ನಮಃ, ಮಾಯಾಯೈ ನಮಃ, ರಾಮಾಯ ನಮಃ, ವಿಭೀಷಣಾಯ ನಮಃ. ಇಲ್ಲಿಗೆ ಒಂದು ಪ್ರಾಕಾರ ಮುಗಿಯುತ್ತೆ. ಮತ್ತು ಎರಡನೇ ಪ್ರಾಕಾರವನ್ನು ಇದೇ ಥರ ಮಾಡಬೇಕು. ಮೂರನೇ ಪ್ರಾಕಾರ, ನಾಲ್ಕನೇ ಪ್ರಾಕಾರ, ಈಗ 7 ಪ್ರಾಕಾರವನ್ನು ಈ ರೀತಿ ಈ ಚಿಂತನೆ ಮಾಡಿ ಇಷ್ಟು ನಮಸ್ಕಾರವನ್ನು ಮಾಡಿ ಮತ್ತು ಮಧ್ಯದ ಪ್ರಾಕಾರದ 7ನೇ ಪ್ರಾಕಾರದಲ್ಲಿರ್ತಕ್ಕಂಥ ರಂಗನಾಥನ ದರ್ಶನವನ್ನು ಮಾಡಬೇಕು. ಆನಂತರ ವಿಮಾನದಲ್ಲಿರ್ತಕ್ಕಂಥ ಪರವಾಸುದೇವನ ದರ್ಶನವನ್ನು ಮಾಡಿ ನಮಸ್ಕಾರ ಮಾಡಿ ನಂತರ 32 ನಮಸ್ಕಾರಗಳನ್ನು ಹಾಕಬೇಕು.
32 ನಮಸ್ಕಾರವನ್ನು ಹಾಕುವಾಗ ಕೇಶವಾದಿ 24 ನಾಮಗಳನ್ನು ಮತ್ತು ಆತ್ಮಾದಿ 8 ನಾಮಗಳನ್ನು ನಾಮೋಚ್ಚರಣ ಪೂರ್ವಕವಾಗಿ ಹೇಳ್ತಾ ಉಚ್ಚಾರ ಮಾಡ್ತಾ ಈ ನಮಸ್ಕಾರವನ್ನು ಮಾಡಬೇಕು. ಮತ್ತು 4 ದಿಕ್ಕಿನಲ್ಲಿರ್ತಕ್ಕಂಥ ರಂಗೇಶನನ್ನು ನಮಸ್ಕಾರವನ್ನು ಮಾಡಿ ಪ್ರದಕ್ಷಿಣೆ ಕ್ರಿಯೆಯನ್ನು ಭಗವಂತನಿಗೆ ಅರ್ಪಣೆ ಮಾಡಬೇಕು. ಈ ರೀತಿ ಸಪ್ತ ಪ್ರಾಕಾರ ಪ್ರದಕ್ಷಿಣೆಯನ್ನು ಮಾಡಿ ಭಗವಂತನಿಗೆ ಅರ್ಪಣೆ ಮಾಡಿದ ನಂತರ ನಮ್ಮಿಂದ ಯಾರು ಶಾಸ್ತ್ರೋಕ್ತ ರೀತಿಯಿಂದ ಇದನ್ನೆಲ್ಲ ಹೇಳಿಸಿ ನಮಗೆ ನಮಸ್ಕಾರವನ್ನು ಮಾಡಿಸ್ತಾರಲ್ಲ ಅಂಥ ಬ್ರಾಹ್ಮಣರಿಗೆ ಯಥಾಶಕ್ತಿ ನಾವು ಗಂಧ, ಮಾಲೆ, ವಸ್ತ್ರಾದಿಗಳಿಂದ ಪೂಜೆ ಮಾಡಿ ಅವರಿಗೆ ಪ್ರದಕ್ಷಿಣೆಯನ್ನು ನಮಸ್ಕಾರವನ್ನು ಮಾಡಿ, ನಮಸ್ಕಾರವನ್ನು ಮಾಡುವಾಗ ನಮಗೆ ಎಲ್ಲಿ ಮನಸ್ಸು ಚಂಚಲ ಆಗಿದೆ ಆ ದೋಷಗಳನ್ನು ಪರಿಹಾರ ಮಾಡಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಭಕ್ತಿಯಿಂದ ನಮಸ್ಕಾರ ಮಾಡಿದ್ರೆ ನಮಗೆ ಅದರ ಪೂರ್ಣ ಫಲ ದೊರೆಯುತ್ತೆ. ಇದರಿಂದ ಪಿತೃಗಳು ಸಂತುಷ್ಟರಾಗ್ತಾರೆ. ಈ ಸಮಯದಲ್ಲಿ ನಾವು ವಸ್ತ್ರದಾನ ಮಾಡೋದ್ರಿಂದ ಪಿತೃಗಳು ಸಂತುಷ್ಟರಾಗ್ತಾರೆ. ಜಲಕುಂಭವನ್ನು ದಾನ ಮಾಡೋದ್ರಿಂದ ದೇವ, ಋಷಿ, ಪಿತೃ ಈ ಮೂರು ಋಣದಿಂದ ಪಾರಾಗಬಹುದು. ಏನು ದೇವಋಣ, ಪಿತೃಋಣ, ಋಷಿ ಋಣ ಅಂತ ಇರುತ್ತಲ್ಲ, ಇದರಿಂದ ನಮಗೆ ಮುಕ್ತಿ ಸಿಗತ್ತೆ. ನಾವು ಆ ಬ್ರಾಹ್ಮಣನಿಗೆ ಸಪ್ತ ಪ್ರಾಕಾರವನ್ನು ಮಾಡಿಸಿದಂಥವರಿಗೆ ನಾವು ಸಪ್ತ ಪ್ರಾಕಾರವನ್ನು ಭಕ್ತಿಯಿಂದ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿ ನಂತರ ಆ ಬ್ರಾಹ್ಮಣನಿಗೆ ವಸ್ತ್ರದಾನ ಮಾಡೋದ್ರಿಂದ ಈ ರೀತಿಯಾದಂತಹ ಪುಣ್ಯ ನಮಗೆ ಸಿಗುತ್ತೆ. ಇನ್ನು ಸುವರ್ಣದಾನ, ಬೆಳ್ಳಿ ದಾನ ಮಾಡಿದ್ರಂತೂ ಗಯಾ ಶ್ರಾದ್ದದ ಫಲ ಸಿಗತ್ತೆ. ಮುತ್ತೈದೆ ಸ್ತ್ರೀಯರು ಪ್ರದಕ್ಷಿಣವನ್ನು ಹಾಕಿದ್ದಾರೆ ಮುತ್ತೈದೆಗೆ ಅಥವಾ ಆಚಾರ್ಯರ ಪತ್ನಿಗೆ ಬಾಗಿಣವನ್ನು ಕೊಡುವುದರಿಂದ ನಮ್ಮ ಯಜಮಾನರಿಗೆ, ಮನೆಯವರಿಗೆ ಬಂದಂತಹ ಆಪತ್ತು ಪರಿಹಾರವಾಗಿ ದೀರ್ಘಾಯಸ್ಸು ಉಂಟಾಗತ್ತೆ, ಸೌಭಾಗ್ಯತನ, ಮುತ್ತೈದೆತನ ಅಭಿವೃದ್ಧಿ ಆಗತ್ತೆ. ನಂತರ 7 ಜನ ಬ್ರಾಹ್ಮಣ ದಂಪತಿಗಳಿಗೆ ಭೋಜನವನ್ನು ಮಾಡಿಸಿ ದಕ್ಷಿಣೆ ತಾಂಬೂಲಾದಿಗಳನ್ನು ಕೊಡುವುದರಿಂದ ವಿಶೇಷವಾದಂತಹ ಇನ್ನೂ ಅಧಿಕ ಫಲ ಸಿಗತ್ತೆ. ಸಪ್ತಪ್ರಾಕಾರ ಪ್ರದಕ್ಷಿಣೆ ಮಾಡಿದಂತಹ ದಿವಸ ಆ ರಾತ್ರಿ ನೆಲದ ಮೇಲೆ ಮಲಗಬೇಕು, ಮಂಚದ ಮೇಲೆ ಹಾಸಿಗೆ ಮೇಲೆ ಮಲ್ಕೊಳ್ಬಾರ್ದು, ಬ್ರಹ್ಮಚರ್ಯದಿಂದ ಇರಬೇಕು. ಇದರಿಂದ ಪೂರ್ಣ ಫಲ ನಮಗೆ ಸಿಗತ್ತೆ. ಮತ್ತು ಶ್ರೀರಂಗ ಕ್ಷೇತ್ರದಲ್ಲಿ ಆ ದಿನ ರಾತ್ರಿ ಮಲಗೋದ್ರಿಂದ ನಮಗೆ 12 ದಿನ ಮಲಗೋದ್ರಿಂದ ಗರ್ಭವಾಸ ಇಲ್ಲ, ಪುನಃ ನಮಗೆ ಜನ್ಮ ಇಲ್ಲ ಅಂತ ಹೇಳಿ ಪುರಾಣದಲ್ಲಿ ಹೇಳ್ತಾರೆ. ಆ ದಿನ ಅಂತೂ ವಿಶೇಷವಾಗಿ ಆ ಭಗವಂತನ ಸನ್ನಿಧಾನದಲ್ಲೇ ಮಲಗೋದ್ರಿಂದ ಭಗವಂತನ ದೃಷ್ಟಿ ನಮ್ಮ ಮೇಲೆ ಬಿದ್ದು ಪೂರ್ಣ ಅನುಗ್ರಹ ನಮಗೆ ಸಿಗುತ್ತೆ. ಈ ಸಪ್ತಪ್ರಾಕಾರ ಪ್ರದಕ್ಷಿಣೆಯಿಂದ ನಮಗೆ ಸರ್ವ ಯಜ್ಞಗಳನ್ನು ಆಚರಿಸತಕ್ಕಂಥ ಪುಣ್ಯ ಸಿಗತ್ತೆ, ಸರ್ವ ತೀರ್ಥಗಳಲ್ಲೂ ಸ್ನಾನ ಮಾಡಿದಂತಹ ಫಲ ಸಿಗತ್ತೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸರ್ವಸ್ವವನ್ನು ದಾನ ಮಾಡಿದರೆ ಏನು ಪುಣ್ಯ ಬರುತ್ತೋ ಆ ಪುಣ್ಯ ನಮಗೆ ಭಗವಂತ ಕೊಡ್ತಾನೆ. ಸಪ್ತಸಾಗರ ಸಹಿತ ಸಪ್ತದ್ವೀಪವನ್ನು ಪ್ರದಕ್ಷಿಣೆ ಹಾಕಿದಂತಹ ಫಲ ಸಿಗತ್ತೆ, ಐಹಿಕ ಫಲಗಳು ಕೂಡ ಸಿಗತ್ತೆ. ಈ ಪ್ರದಕ್ಷಿಣೆಯನ್ನು ದಂಪತಿಗಳು ಒಟ್ಟಿಗೆ ಪ್ರದಕ್ಷಿಣೆ ಮಾಡಿದರೆ ತುಂಬ ವಿಶೇಷವಾದಂತಹ ಫಲ, ಅದರಲ್ಲೂ ಶುಕ್ರವಾರ ಮಾಡಿದ್ರೆ ಇನ್ನೂ ಶ್ರೇಷ್ಠವಾದಂತಹ ಫಲ ಸಿಗತ್ತೆ. ಈ ಸಪ್ತ ಪ್ರಾಕಾರಕ್ಕೆ ಯಾವ ಯಾವ ದಿನ ಶ್ರೇಷ್ಠ ಅಂತ ಹೇಳಿದ್ರೆ, ಪಕ್ಷದ ಕೊನೆ ತಿಥಿಯಾದಂತಹ ಪೂರ್ಣಿಮಾ ಮತ್ತು ಅಮಾವಾಸ್ಯೆ ಶ್ರೇಷ್ಠ ಮತ್ತು ಶ್ರವಣ ನಕ್ಷತ್ರದ ದಿನ ತುಂಬ ಶ್ರೇಷ್ಠ, ಏಕಾದಶಿ ತುಂಬ ಶ್ರೇಷ್ಠ, ವೈಧೃತಿ ಯೋಗ ಮತ್ತು ಜನ್ಮ ನಕ್ಷತ್ರ, ಹುಟ್ಟಿದ ದಿನ ಏನಿರುತ್ತಲ್ಲ, ಹುಟ್ಟಿದ ನಕ್ಷತ್ರದ ದಿನ ಅದು ಶ್ರೇಷ್ಠ. ಯಮ ನಕ್ಷತ್ರ ದಿನ ಶ್ರೇಷ್ಠ. ಶ್ರಾದ್ದದ ದಿವಸ ತುಂಬ ಶ್ರೇಷ್ಠ. ಶ್ರಾದ್ದದ ದಿವಸ ಶ್ರಾದ್ದಕ್ಕಿಂತ ಮೊದಲು ಪ್ರಾಕಾರ ಪ್ರದಕ್ಷಿಣೆಯನ್ನು ಮಾಡಿ ನಂತರ ಶ್ರಾದ್ದವನ್ನು ಮಾಡಿದರೆ ವಿಶೇಷ ಫಲ. ತುಲಾ ಮಾಸದಲ್ಲಿ ಮಾಡಿದರೆ ಇನ್ನೂ ಶ್ರೇಷ್ಠ. ಕಾವೇರಿಯಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಇನ್ನೂ ಶ್ರೇಷ್ಠ. ಶುಕ್ರವಾರ ಮಾಡಿದರೆ ಅಪಮೃತ್ಯು ಪರಿಹಾರ ಆಗತ್ತೆ. ಇನ್ನು ಪ್ರದಕ್ಷಿಣೆಯನ್ನು ಮಾಡುವಾಗ ಲೌಕಿಕ ವಿಚಾರವನ್ನು ಮಾತನಾಡಬಾರ್ದು, ಭಗವಂತನ ಕಥೆಯನ್ನು ಶ್ರವಣ ಮಾಡಬೇಕು. ಅಥವಾ ರಂಗನಾಥಾಯ ನಮಃ, ಶ್ರೀ ರಂಗೇಶಾಯ ನಮಃ ಅಂತ ಹೇಳಿ ಪದೇ ಪದೇ ಸ್ಮರಣೆ ಮಾಡ್ತಾ ನಮಸ್ಕಾರವನ್ನು ಮಾಡಬೇಕು. ಪ್ರದಕ್ಷಿಣೆ ಮೊದಲು ತಿಂಡಿಗಳನ್ನು ತಿನ್ನಬಾರ್ದು, ಉಪವಾಸದಿಂದಲೇ ಮಾಡಬೇಕು. ತೀರಾ ಅಶಕ್ತರಾದರೂ ಏನಾದರೂ ಪಾನೀಯವನ್ನು ತಗೊಳ್ಬಹುದು. ಬೇರೆಯವರ ಜೊತೆ ಮಾತನ್ನು ಆಡಲೇಬಾರದು. ಸಪ್ತಪ್ರಾಕಾರದಲ್ಲಿ ಒಂದು ಬೇರೆ ಮಾತನ್ನು ಬೇರೆಯವರ ಜೊತೆ ಯಾವುದೇ ಆಡಬಾರ್ದು. ಕೇವಲ ಭಗವನ್ ನಾಮಸ್ಮರಣೆ ಮಾತ್ರ ಇರಬೇಕು. ಕೈಯಲ್ಲಿ ಒಂದು ಪಂಚಪಾತ್ರೆಯನ್ನು ಹಿಡ್ಕೊಂಡು ವೇದಗಳನ್ನು ಹೇಳ್ತಾ ಪ್ರದಕ್ಷಿಣೆಯನ್ನು ಮಾಡಬೇಕು. ಇನ್ನು ಪ್ರದಕ್ಷಿಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಬಿದ್ದಿರ್ತಕ್ಕಂಥ ಏನಾದರೂ ಹಣ್ಣು, ಕಸ ಮುಂತಾದವನ್ನು ಕಾಲಿಗೆ ದಬ್ಬುತ್ತಾ ಸ್ಪರ್ಶ ಮಾಡ್ತಾ ಹೋಗಬಾರ್ದು. ಅದನ್ನು ನಾವು ನೋಡಲೂಬಾರ್ದು, ಸ್ಪರ್ಶವನ್ನು ಮಾಡಬಾರ್ದು. ಇನ್ನು ಪತಿ ಪತ್ನಿಯರು ಒಟ್ಟಿಗೆ ಪ್ರದಕ್ಷಿಣೆ ಮಾಡುವಾಗ ಒಟ್ಟಿಗೆ ಏನು ಮಾಡಬೇಕು, ದೂರ ದೂರದಲ್ಲಿ ಅವರೊಂದು ಕಡೆ ಇವರೊಂದು ಕಡೆ ಮಾಡಬಾರ್ದು, ಒಟ್ಟಿಗೆ ನಮಸ್ಕಾರವನ್ನು ಮಾಡಬೇಕು. ಒಟ್ಟಿನಲ್ಲಿ ದೈಹಿಕವಾಗಿ, ವಾಚನಿಕವಾಗಿ, ಮಾನಸಿಕವಾಗಿ ತ್ರಿಕರಣ ಶುದ್ಧಿಯಿಂದ ಪ್ರಾಕಾರ ಪ್ರದಕ್ಷಿಣೆಯನ್ನು ಭಕ್ತಿಯಿಂದ ಮಾಡಿ ಸಮರ್ಪಣೆಯನ್ನು ಮಾಡಬೇಕು. ಆಗ ಮಾತ್ರ ಪೂರ್ಣ ಫಲ ದೊರೆಯುತ್ತೆ. ಈ ಎಲ್ಲ ನಿಯಮಗಳನ್ನು ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸಾಧ್ಯವಾದರೆ ಜೀವನದಲ್ಲಿ ಒಮ್ಮೆ ಒಂದು ಬಾರಿಯಾದರೂ ಸಪ್ತಪ್ರಾಕಾರ ಪ್ರದಕ್ಷಿಣೆಯನ್ನು ಮಾಡಿ. ಏಕಾದಶಿ ತುಂಬ ವಿಶೇಷ, ಯೋಗಗಳು ಕೂಡ ತುಂಬ ವಿಶೇಷ. ಯಾವ ದಿನ ಸಾಧ್ಯ ಆಗತ್ತೆ ಆ ದಿನ ಹೋಗಿ ಎಲ್ಲರೂ ಇದನ್ನು ಸಾಧ್ಯವಾದಷ್ಟು ಮಾಡಿ ಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.